ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ನಲ್ಲಿ ದಿಢೀರ್ ಬಿರುಸಿನ ಚಟುವಟಿಕೆಗಳು ನಡೀತಾ ಇರುವುದು. ಡೆಲ್ಲಿಯತ್ತ ಧಾವಿಸ್ತಿರುವ ಮಿನಿಸ್ಟರ್ ಸ್ಫೋಟಕ ದಾಖಲೆಯೊಂದಿಗೆ. ಈ ಹೊತ್ತಲ್ಲಿ ಕುಮಾರಸ್ವಾಮಿ ಮೊರೆ ಹೋದ್ರಂತೆ ಕೆಲವು ಕೈ ಪ್ರಭಾವಿ ಮಂತ್ರಿಗಳು. ಈ ಸುದ್ದಿಯೂ ಕೂಡ ಕೇಳಿ ಬರ್ತಾ ಇದೆ. ಅಸಲಿಗೆ ಯಾವ ನಾಯಕನಿಗೆ ಖೆಡ್ಡ ತೋಡೋದಿಕ್ಕೀಗ ಈ ಡೆಲ್ಲಿ ಸವಾರಿ ಮತ್ತು ಈ ರೀತಿಯದ್ದೆಲ್ಲ ರಣತಂತ್ರಗಳು. Siddaramaiah ನವರ ಮನೆಯಲ್ಲಿ ನಿರಂತರ ಮೀಟಿಂಗು, Kharge ಅವರನ್ನ ಪ್ರಭಾವಿ ಮಂತ್ರಿ ಮೀಟಾಗಿ ಸುದೀರ್ಘ ಮಾತುಕತೆ ನಡೆಸಿದ್ದು ಎಲ್ಲವೂ ಕೂಡ ಬಹಳ ಕುತೂಹಲಕಾರಿಯಾಗಿರೋದು. ಏಕಕಾಲಕ್ಕೆ ಇದನ್ನ ನೋಡ್ತಾ ಹೋದ್ರೆ, ಕನೆಕ್ಟ್ ಮಾಡಿ ನೋಡಿದ್ರೆ ಏನಾಗ್ತಾ ಇದೆ ಕೈಪಾಳ್ಯದಲ್ಲಿ ಅನ್ನೋ ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Siddaramaiah ನವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ, Rahul Gandhi ಅವ್ರ ಜೊತೆ ಮೀಟಿಂಗ್ ಆದ್ಮೇಲೆ Satish jarakiholi ಅವರು, ಬೇರೆ ಬೇರೆ ನಾಯಕರು ಎಲ್ಲರೂ Siddaramaiah ನವ್ರ ಮನೇಲಿ ಬಂದು ಮೀಟಿಂಗ್ ಮಾಡಿದ್ರು. ಅಂದ್ರೆ ಅಲ್ಲಿ ಏನಾಗ್ತಾ ಇದೆ, ಸಂಪುಟ ಸರ್ಜರಿನ ಮತ್ತೊಂದ ಅಧ್ಯಕ್ಷ ಬದಲಾವಣೆನ ಎಲ್ಲದ್ರ ಬಗ್ಗೆನೂ ಒಂದು ಕ್ಲಾರಿಟಿ ಬೇಕು, ಯಾರಿಗೆ ಸಮಸ್ಯೆ ಆಗ್ಬಹುದು ಎಲ್ಲ ತಿಳ್ಕೊಳ್ಬೇಕಲ್ಲ ಅಂತ ಮಂತ್ರಿಗಳು Siddaramaiah ನವ್ರ ಮನೆಗೆ ಧಾವಿಸಿ ಬಂದ್ರು. ವೀಕೆಂಡ್ ಅಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆದು ಗಮನ ಸೆಳೀತು. ಈ ಕಡೆ ಪರಮೇಶ್ವರ್ ಅವರು Kharge ಅವರನ್ನ ಮೀಟ್ ಆಗಿದ್ದಾರೆ. ಈ ಹೊತ್ತಲ್ಲಿ ಪರಮೇಶ್ವರ್ ಅವರ ಏಕೈಕ ಗುರಿ ಏನೀಗ ಮುಖ್ಯಮಂತ್ರಿ ಆಗ್ಬೇಕು, ದಲಿತ ಸಿಎಂ ಸೂತ್ರದಲ್ಲಾದ್ರೂ ಕನ್ಸಿಡರ್ ಮಾಡಿ, ನಾನು ಹಿರಿಯ ಇದ್ದೀನಿ, ಅನುಭವಿ ಇದ್ದೀನಿ, ಅಧ್ಯಕ್ಷ ಆಗಿ ಸುದೀರ್ಘವಾಗಿ ಪಕ್ಷವನ್ನು ಮುನ್ನಡೆಸಿದ್ದೀನಿ, ಎಲ್ಲ ಇದೆಯಲ್ಲ ಅವರ ಡಿಮ್ಯಾಂಡ್ಗಳು. ಬದಲಾವಣೆ ಅನ್ನೋದೇ ಹೌದಾದ್ರೆ DKshivakumar ಯಾಕೆ, ನಾನು ಯಾಕೆ ಆಗ್ಬಾರ್ದು ಅನ್ನುವಂಥ ಧ್ವನಿ ಎತ್ತಿದ್ದಾರೆ ಪರಮೇಶ್ವರ್ ಅವರು. ಈ ಹೊತ್ತಲ್ಲಿ Kharge ಅವ್ರ ಜೊತೆ ಸುದೀರ್ಘ ಮಾತುಕತೆ, ನಾವು ಈಗಾಗಲೇ ನಿಮ್ಮ ಮುಂದೆ ರಿಪೋರ್ಟ್ ಮಾಡಿದ್ವಿ. ನವೆಂಬರ್ ಫಾರ್ಮುಲಾ ಫೈನಲ್ಲೇ ಆಗ್ಬಿಟ್ಟಿದೆ. ಸೋನಿಯಾ ಗಾಂಧಿ ಅವರು DK ಗೆ ಅಭಯ ಕೊಟ್ಟು ವಾಪಸ್ ಕಳಿಸಿದ್ದಾರೆ. DKshivakumar ನಿಟ್ಟುಸಿರು ಬಿಟ್ಟುಕೊಂಡೇ ಡೆಲ್ಲಿಯಿಂದ ಬಂದಿದ್ದಾರೆ ಅಂತ ಸುದ್ದಿ ಬಂತು. ನವೆಂಬರ್ ಬಂದ್ರೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ದೇವರಾಜ ಅರಸು ಅವರ ದಾಖಲೆ ಮುರಿಬೇಕು ಅಂತ ಏನು ಅನ್ಕೊಂಡಿದ್ರಲ್ಲ, ಅದು ಕೂಡ ಆ ಅಂದುಕೊಂಡಂಗೆ ಮಾಡ್ದಂಗೆ ಆಗುತ್ತೆ. Siddaramaiah ನವ್ರನ್ನ ಅಲ್ಲೇ ಇಳಿಸೋದು, ಆ ಪಾಯಿಂಟ್ ಅಲ್ಲಿ ಕೆಳಗಿಳಿಸೋದು ಅನ್ನೋ ಚರ್ಚೆಗಳಾಗ್ತಾ ಇದ್ದು, DK ಶಿವಕುಮಾರ್ಗೆ ಸೋನಿಯಾ ಅಭಯ ಕೊಟ್ಟಿದ್ದಾರೆ ಅನ್ನುವ ಸುದ್ದಿಗಳು ಸದ್ದು ಮಾಡ್ತಿರೋ ಹೊತ್ತಲ್ಲೇ ಪರಮೇಶ್ವರ್ Kharge ಅವ್ರನ್ನ ಹೋಗಿ ಈಗ ಭೇಟಿ ಮಾಡಿರೋದು ಮಹತ್ವ ಪಡ್ಕೊಂಡಿದೆ. Siddaramaiah ನವರು ಇಳೀತಾರೆ ಅಂದ್ರೆ Kharge ಅವ್ರಿಗೆ ಯಾಕೆ ನಾವು ಹಾಗಾದ್ರೆ ಕನ್ಸಿಡರ್ ಮಾಡಲ್ವ ನಮ್ಮನ್ನ ನೀವು ಅನ್ನೋ ರೀತಿಯಲ್ಲಿ ಒತ್ತಡ ಶುರುವಾದಂಗೆ ಕಾಣಿಸ್ತಾ ಇದೆ. ರಾಜಕೀಯ ಮಾತಾಡಿಲ್ಲ ಅಂದ್ಕೊಂಡೇ ಬಂದ್ರು, ಆದ್ರೆ ಸುದೀರ್ಘ ಚರ್ಚೆ ಎ I C C ಅಧ್ಯಕ್ಷರ ಜೊತೆಗೆ ಪರಮೇಶ್ವರ್ ನಡೆಸಿರೋದು ಇದು ಒಂದು ಕಡೆ ಬೆಳವಣಿಗೆ. ಇದ್ರ ನಡುವೆ ಈಗ ರಾಜಣ್ಣ ಡೆಲ್ಲಿಗೆ ಧಾವಿಸ್ತಿದ್ದಾರೆ. ಕೇಸೇ ಮುಚ್ಚಿ ಹೋಗಂಗಿದೆ, ಸಿ I D ಅವರು ಸಾಕ್ಷಿ ಸಿಗ್ತಿಲ್ಲ ಅಂತಿದ್ದಾರೆ. ವಿಚಾರಣೆ ಕರೆದ್ರೆ ಆವಾಗ ಇವಾಗ ಅಂತಾರೆ. ಒಂದ್ ಕಡೆ ಈ ಹನಿ ಟ್ರ್ಯಾಪ್ ಕೇಸ್ ಆದ್ರೆ ಮತ್ತೊಂದ್ ಕಡೆ ಸುಪಾರಿ, ಆ ಕೇಸಿಂದ ಈ ಕೇಸ್ ಡೈವರ್ಟ್ ಮಾಡಿದ್ರ ಅನ್ನೋ ರೀತಿಯಲ್ಲಿ ಕಂಡು ಬಂತು. ಇದೆಲ್ಲ ಆಗ್ತಿರೋ ಹೊತ್ತಲ್ಲಿ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ ಬಂದ ಮೇಲೆ Rahul Gandhi ಅವರು ಸಿಟ್ಟಾಗಿದ್ದಾರೆ. ಮೊನ್ನೆನೆ ರಿಪೋರ್ಟ್ ಮಾಡಿದ್ವಿ ನಾವು, Rahul Gandhi ಅವರು ಈ ಹನಿ ಟ್ರ್ಯಾಪ್ ಕೇಸ್ನ ಹೆಂಗ್ ನೀವು ಸೆಷನ್ ಅಲ್ಲಿ ತೆಗೆದ್ರಿ ಅಂತ ಸಿಟ್ಟಾಗಿದ್ದಾರೆ ಅಂತ. ಅದೆಲ್ಲವನ್ನ ಬಂದು Siddaramaiah ನವರು ಹೇಳ್ತಿದ್ದಾಗೆ ಈಗ ಡೆಲ್ಲಿಗೆ ಧಾವಿಸಿದ ರಾಜಣ್ಣ, ಅಂದ್ರೆ ಹೊರಟು ನಿಂತಿದ್ದಾರೆ ರಾಜಣ್ಣ. ಯಾಕಂದ್ರೆ ಸಾಕ್ಷಿ ಕೊಡೋದಿಕ್ಕೆ ರೆಡಿಯಾಗಿ ಹೋಗಿದ್ದಾರಂತೆ. ಸರಿ, ನಾವು ಮಾಡಿದ್ದು ತಪ್ಪು ಅನ್ನೋದೇ ಹೌದಾದ್ರೆ ಹೈಕಮಾಂಡ್ ನಾಯಕರಿಗೆ ಹೇಳೋಕೆ ಬಯಸ್ತಾ ಇರೋದು ರಾಜಣ್ಣ ಅವರು, ನೋಡಿ ಏನೇನ್ ಸಾಕ್ಷಿಗಳಿವೆ, ಏನ್ ಅನ್ಯಾಯ ಆಗಿದೆ ಅಸಲಿಗೆ ಸ್ವಪಕ್ಷೀಯರಿಂದಾನೇ ಅಂತ ಹೇಳೋದಿಕ್ಕೆ ಹೊರಟಿದ್ದಾರಂತೆ. ಒಬ್ಬ ವ್ಯಕ್ತಿಯ ಕುತಂತ್ರದಿಂದ ಇಷ್ಟೆಲ್ಲ ಆಗ್ತಿರೋದು, ಪದೇ ಪದೇ ಒಬ್ರಲ್ಲ ಒಬ್ರು ಬಲಿಯಾಗ್ತಿದ್ದಾರೆ, ಸಮಸ್ಯೆಗೆ ಕಾರಣ ಆಗ್ತಿದೆ. ಬರೀ ಹನಿ ಟ್ರ್ಯಾಪ್ ಅಂತಲ್ಲ, ಬೇರೆ ಬೇರೆ ರೀತಿಯಲ್ಲಿ ಪಕ್ಷವನ್ನೇ ಮುಜುಗರಕ್ಕೆ ಸಂಕಷ್ಟಕ್ಕೆ ತಳ್ಳುತ್ತಿದ್ದಾರೆ ಈ ಒಬ್ಬ ವ್ಯಕ್ತಿ. ಸಾಕ್ಷಿ ಇಲ್ಲಿದೆ ನೋಡಿ ಅಂತ ಡೆಲ್ಲಿ ನಾಯಕರನ್ನ ಭೇಟಿ ಮಾಡಿಯೇ ಬರೋದಕ್ಕೆ ಹೊರಟಿದ್ದಾರೆ ರಾಜಣ್ಣ. ಹೇಗೂ ಹೈಕಮಾಂಡ್ ಸಿಟ್ಟಾಗಿ ನಾಳೆ ತಲೆದಂಡ ಮತ್ತೊಂದು ಅಂತ ಬಂದ್ರೆ ರಾಜಣ್ಣವ್ರು ಕೆಳಗಿಳಿಲೇಬೇಕಾಗಿ ಬರ್ಬೋದು. ಹೋಗೋದೇ ಹೋಗ್ತೀನಿ ಅಂದ್ರೆ ಸಾಕ್ಷಿ ಕೊಟ್ಟೇ ಹೋಗ್ತೀನಿ ಅಂತ ಹೊರಟಿದ್ದಾರಂತೆ ರಾಜಣ್ಣವರು. ಈಗ ಡೆಲ್ಲಿಗೆ ಇದು ಮಹತ್ವ ಪಡ್ಕೊಂಡಿದೆ. ಬಟ್ ರಾಜಣ್ಣವ್ರನ್ನ ಭೇಟಿ ಮಾಡೋದಕ್ಕಾದ್ರೂ ಹೈಕಮಾಂಡ್ ಅವಕಾಶ ಕೊಡುತ್ತಾ ಕಾದ್ ನೋಡ್ಬೇಕು. ಯಾಕಂದ್ರೆ ಹೈಕಮಾಂಡ್ ಸೆಷನ್ ಅಲ್ಲಿ ತೆಗೆದು ರಾಷ್ಟ್ರಮಟ್ಟದಲ್ಲಿ ಇದು ಸುದ್ದಿಯಾಗಿ ಮುಜುಗರಕ್ಕೆ ಕಾರಣ ಆಗಿದೆ ಅಂತ ಸಿಟ್ಟು ಮಾಡ್ಕೊಂಡು ಬಿಟ್ಟಿದ್ದಾರೆ ರಾಜಣ್ಣ ಅವ್ರ ಮೇಲೆ. ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಟ್ಟಿದೆ. ಸೊ ಸಾಕ್ಷಿ ಕೊಡ್ತೀನಿ, ದಾಖಲೆ ಇಡ್ತೀನಿ ಅಂತ ಸ್ಫೋಟಕ ಡಾಕ್ಯುಮೆಂಟ್ಸ್ ಅನ್ನ ಹಿಡ್ಕೊಂಡು ಡೆಲ್ಲಿಯತ್ತ ಹೊರಡಲಿರುವಂಥ ರಾಜಣ್ಣ ಅವರಿಗೆ ಹೈಕಮಾಂಡ್ ಟೈಮ್ ಕೊಡುತ್ತಾ ಅನ್ನೋದು ಒಂದು ಕುತೂಹಲ. ಇದರ ನಡುವೆ ನೋಡಿ, ಕೆಲವು ಮಂತ್ರಿಗಳು Siddaramaiah ನವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋ ಮಂತ್ರಿಗಳಂತೆ, ಆಫ್ the record ಇದು, ಮಂತ್ರಿಗಳು ಕುಮಾರಸ್ವಾಮಿ ಅವರು ಮೊರೆ ಹೋಗಿದ್ದಾರಂತೆ. ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಅಷ್ಟೇ ಸುದ್ದಿಗೋಷ್ಠಿ ನಡೆಸಿ DK ವಿರುದ್ಧ ಯಾವ ರೀತಿ ಸವಾಲ್ ಹಾಕಿದ್ರು, ಇನ್ನು ಸಮರ ಶುರುವಾಗತ್ತೆ ಅಂತ ಓಪನ್ ಚಾಲೆಂಜ್ ಹಾಕಿದ್ರಲ್ಲ. ಕೇತಗಾನಹಳ್ಳಿ ನಲವತ್ತು ವರ್ಷದ ಹಿಂದೆ ತಗೊಂಡಿರೋ ನಲವತ್ತು ಎಕರೆ ಅದನ್ನ ಟಚ್ ಮಾಡ್ತಿದ್ದೀರಾ ಈಗ, ನಾನ್ ಹಾಗಾದ್ರೆ ಐದು ಎಕರೆ ಒತ್ತುವರಿ ಮಾಡ್ಕೊಳಕ್ ಹೋಗ್ಬೇಕಿತ್ತ, ಇಂಥದ್ದೆಲ್ಲ ಸಿಕ್ಕಾಪಟ್ಟೆ ಆಕ್ರೋಶದ ಮಾತುಗಳನ್ನಾಡಿ ಯಾವ ರೀತಿ ಸಂಚು ಮಾಡ್ತಿದ್ರಿ ಅಂತ ಗೊತ್ತು, ಹಗರಣಗಳ ಮಹಾನಾಯಕನೇ ನೀವು ಅಂತೆಲ್ಲ DK ವಿರುದ್ಧ ವಾಗ್ದಾಳಿ ನಡೆಸಿ ಟನ್ಗಟ್ಲೆ ದಾಖಲೆ ಇದೆ, ಇನ್ನು ಮುಂದೆ ಬಾಯಿ ಮುಚ್ಕೊಂಡು ಕೂರೋ ವಿಷಯನೇ ಇಲ್ಲ, ಎಲ್ಲವನ್ನು ತೆಗಿತೀನಿ, ತಕ್ಕ ಶಾಸ್ತಿ ಮಾಡ್ತೀನಿ, ನನ್ನನ್ನು ಈ ರೀತಿಯಲ್ಲಿ ಸತಾಯಿಸ್ತಾ ಇದ್ದೀರಾ ನೀವು ಅಂತ ವಾಗ್ದಾಳಿ ನಡೆಸಿ ಒಂದೆರಡು ಸ್ಯಾಂಪಲ್ ಬಿಟ್ರು. ಒಬ್ಬ ಮಹಾನಾಯಕ ಏಳು ಕಂಪನಿಗಳ ಹೆಸರಲ್ಲಿ ತಾನೇ ವ್ಯವಹಾರ ಮಾಡಿ ಈ ಸರ್ಕಾರದಲ್ಲಿ ಯಾವ ರೀತಿ ತನ್ನ ಬೊಕ್ಕಸವನ್ನು ತುಂಬಿಸ್ಕೊಂಡಿದ್ದಾರೆ, ಯಾವುದೋ ಕಂಪನಿ ಕೊಡಬೇಕಾಗಿರುತ್ತೆ ಟೆಂಡರು ಮತ್ತೊಂದು ಅಂತ, ಆ ಏಳು ಕಂಪನಿಗಳ ಹೆಸರಲ್ಲಿ ತಾನೇ ವ್ಯವಹಾರ ಮಾಡಿರೋದು ಅನ್ನೋದಕ್ಕೆ ಸ್ಫೋಟಕ ದಾಖಲೆ ಇದೆ ಅನ್ನುವ ಬಾಂಬ್ ಹಾಕಿದ್ರಲ್ವಾ ಕುಮಾರಸ್ವಾಮಿಯವರು. ಮತ್ತು ಈ ಕಸ ಸಾಗಾಣೆಯಲ್ಲಿ ಯಾರೋ ತಮಿಳುನಾಡಿನ ವ್ಯಕ್ತಿ ಜೊತೆ ಡೀಲ್ ಆಗಿತ್ತು, ಕೊನೆಗದು ಸದ್ಯಕ್ಕೆ ಹೋಲ್ಡ್ ಆಗಿದೆ, ಆದರೆ ದಿನಕ್ಕೆ ತಿಂಗಳಿಗೆ ಎಷ್ಟೆಷ್ಟು ಕಸದ ಕಲೆಕ್ಷನ್ ಆಗುತ್ತೆ ಅನ್ನುವಂಥದ್ದು ಹೇಳಿದ್ರು. ಬಳ್ಳಾರಿಯಲ್ಲಿ ಗಣಿ ಕೇಸ್, ಅದರ ಸಾಕ್ಷಿನೂ ಹಿಡಿತೀನಿ ನೋಡಿ ಅದು ಏನಾಗುತ್ತೆ ಮುಂದೆ ಅನ್ನೋ ರೀತಿಯಲ್ಲಿ ಸವಾಲ್ ಹಾಕಿದ್ರು. ಟನ್ಗಟ್ಲೆ ಏನು ಎಷ್ಟು ಡಾಕ್ ಡಾಕ್ಯುಮೆಂಟ್ಸ್ ಇದೆಯೋ ಬ್ರಹ್ಮಾಂಡದಷ್ಟಿದ್ರು ರಿಲೀಸ್ ಮಾಡಿ ಅಂತ DK ಶಿವಕುಮಾರ್ ಅವರು ಕೂಡ ತಿರುಗೇಟು ಕೊಟ್ಟರು ಕುಮಾರಸ್ವಾಮಿ ಅವ್ರಿಗೆ. ಇಷ್ಟೆಲ್ಲ ದಾಖಲೆಗಳಿವೆಯಾ ಕುಮಾರಸ್ವಾಮಿ ಅವ್ರ ಹತ್ರ? ಕುಮಾರಸ್ವಾಮಿ ಅವ್ರ ಹತ್ರ ದಾಖಲೆ ಇರುತ್ತೆ, ಆದ್ರೆ ಅವ್ರು ಯಾವಾಗ್ಲೂ ಬಿಡಲ್ಲ. ಎಲ್ಲವನ್ನು ಕುಮಾರಸ್ವಾಮಿ ಅವರು ಸುಮ್ ಸುಮ್ನೆ ಹೇಳ್ತಾರೆ ಅನ್ಸಲ್ಲ, ಬಹಳ ಗಂಭೀರವಾದ ವಿಚಾರಗಳಿರ್ತವೆ ಅವ್ರ ಹತ್ರ. ಸಾಕ್ಷಿ ದಾಖಲೆ ಏನು ಇಲ್ಲದೆ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ ಅಂತ ಅನ್ಸಲ್ಲ. ಆ ರೀತಿಯಾಗಿದ್ರೆ ಎಷ್ಟೋ ಸಲ ಅವ್ರ ಮೇಲೆ ಕೇಸು ಮತ್ತೊಂದು ಅಂತ ಬೀಳ್ಬೇಕಿತ್ತು. ಬಟ್ ಅವರು ಹೇಳಿ ಸುಮ್ಮನಾಗ್ತಾರೆ, ಮತ್ತೊಬ್ರು ಕೇಳಿಸ್ಕೊಂಡು ಸುಮ್ಮನಾಗ್ತಾರೆ. ಯಾಕಂದ್ರೆ ಅವ್ರು ಹೇಳಿದ್ದು ಸತ್ಯ ಅಂತ ಕೇಳಿಸ್ಕೊಳ್ಳೋರು ಗೊತ್ತಿರಬಹುದು. ಕೇಸು ಮತ್ತೊಂದು ಇನ್ನೊಂದು ಅಂತ ಹೋಗೋಕ್ಕಾಗದ ರೀತಿಯಲ್ಲಿ ಇರುತ್ತೆ ಕುಮಾರಸ್ವಾಮಿ ಅವ್ರಿಗೆ ಅಂತಾನೆ ಟಾಕ್ ಅಲ್ವಾ ಇರೋದು ರಾಜಕಾರಣದಲ್ಲಿ. ಬಟ್ ಅವರು ಬಿಡಲ್ಲ ಯಾವಾಗ್ಲೂ ಅಂತ. ಈ ಸಲ ಅವ್ರು ಹೇಳ್ತಿರೋದು, ನನ್ನನ್ನು ಈ ರೀತಿ ಸತಾಯಿಸಿದಿರಲ್ಲ, ಏಳು ಕಂಪನಿ ಸೀಕ್ರೆಟು, ಕಸದ ಸೀಕ್ರೆಟು, ಗಣಿಗಾರಿಕೆ ಸೀಕ್ರೆಟು ಎಲ್ಲ ತೆರೆದಿಟ್ಟಿದ್ದೀನಿ. ಮೂಡಾ ಕೇಸಲ್ಲಿ ಬಾಮೈದ ಯಾವ ರೀತಿ ನಕಲಿ ಸಹಿ ಮಾಡಿದ್ದಾನೆ ಅನ್ನೋದಕ್ಕೆ ಲೋಕಾಯುಕ್ತನೇ ಕೊಟ್ಟ ವರದಿಯಲ್ಲೇ ಇದೆ, ಅಲ್ಲೇ ಎಲ್ಲ ಇದೆ ಅಂತ ಅದನ್ನು ಎತ್ತೆತ್ತಿ ತೋರಿಸಿದ್ರು. Siddaramaiah ನವ್ರಿಗೂ ಸಂಕಷ್ಟ ಕಾದಿದೆ ಮೂಡ ಕೇಸಲ್ಲಿ ಅಂತ. ಮತ್ತು DK ಶಿವಕುಮಾರ್ ವಿರುದ್ಧ ಕೂಡ ಹರಿಹಾಯ್ದ್ರು. ಈಗ ಕಾಂಗ್ರೆಸ್ನ ಕೆಲವು ಪ್ರಭಾವಿ ಮಂತ್ರಿಗಳು ಕುಮಾರಸ್ವಾಮಿ ಅವರು ಭೇಟಿಯಾಗ್ತಿದ್ದಾರಂತೆ. ನೀವು ಇದೇ ಇದೆ ಅಂತಿದ್ರೆ ಹೇಗೆ, ದಯವಿಟ್ಟು ರಿಲೀಸ್ ಮಾಡಿ ಅನ್ನೋ ರೀತಿಯಲ್ಲಿ ಒತ್ತಡ ಕೈ ಕಡೆಯಿಂದ ಬರ್ತಿದೆ ಅನ್ನೋ ಸುದ್ದಿಗಳು ಸಿಡ್ತಿವೆ. ಯಾಕಂದ್ರೆ ಏನಾದ್ರೂ ಒಂದು ದೊಡ್ಡ ವಿಷಯ ಹೊರಗಡೆ ಬಂದ್ರೆ DK ಶಿವಕುಮಾರ್ ವೇಗಕ್ಕೆ ಬ್ರೇಕ್ ಬೀಳುತ್ತೆ, ಅಧ್ಯಕ್ಷ ಸ್ಥಾನದಿಂದ ಇಳಿಸೋದಿಕ್ಕೂ ಸುಲಭ ಆಗತ್ತೆ, ಮುಂದಿನ ಮುಖ್ಯಮಂತ್ರಿ ಕನಸು ಕಾಣೋದಕ್ಕೆ ಸಾಧ್ಯ ಇಲ್ಲ. ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿ ಬಂದ ಬಳಿಕ ಹೈಕಮಾಂಡ್ ಪ್ಲಾನ್ ಏನು ಅನ್ನೋದ್ರ ಸುಳಿವು ಸಿಕ್ಕಿಬಿಟ್ಟಿದೆ. DK ಶಿವಕುಮಾರ್ ಅವ್ರಿಗೆ ಬಲ ಕೊಡ್ತಿದ್ದಾರೆ ಹೈಕಮಾಂಡ್ ನಾಯಕರು ಅಂತ. ಅದಾದ ಮೇಲೆ ಈಗ DK ಶಿವಕುಮಾರ್ ವಿರುದ್ಧ ನೀವು ಯಾಕೆ ದಾಖಲೆ ಬಿಡ್ತಿಲ್ಲ ಅಂತ ಕುಮಾರಸ್ವಾಮಿ ಅವರು ಮೊರೆ ಹೋಗಿದ್ದಾರೆ ಅನ್ನುವ ಚರ್ಚೆ ಶುರುವಾಗಿದ್ದು, ಕುಮಾರಸ್ವಾಮಿ ಅವರು ಈಗ ತನ್ನ ತೋಟಕ್ಕೆ ಜೆ ಸಿ ಬಿ ನುಗ್ಗಿಸಿದ್ರು ಅನ್ನೋದೊಂದು ಆಕ್ರೋಶದಲ್ಲಿದ್ದಾರೆ. ಕೋರ್ಟು ಗೀಟು ಏನೇ ಇರಬಹುದು, ಬಟ್ ಇದಕ್ಕೆ ಮೂಲ ಇವರೇ ಅಂತ ಈಗ ಆಕ್ರೋಶದಲ್ಲಿದ್ದಾರಲ್ಲ. ಹಾಗಾಗಿ ಡಾಕ್ಯುಮೆಂಟ್ಸ್ ಬಿಡೋದು ಹೌದಾ ಕುಮಾರಸ್ವಾಮಿ ಅವರು ಈ ಸಲನಾದ್ರೂ ಅನ್ನುವಂಥ ಕುತೂಹಲ ಗರಿಗೆದರಿದೆ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.